Hi friends, welcome to Supritha Manjunath vlogs. ಇವತ್ತು ನಾನು ಸ್ಯಾರಿನ ವರಮಹಾಲಕ್ಷ್ಮಿಗೆ ಹೇಗೆ ಸಿಂಪಲ್ಲಾಗಿ ಉಡ್ಸೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಚಿಕ್ಕದಾಗಿ 3 ಇಂಚು ಇದೇ ಥರ ನಾವು ನೆರಿಗೆಗಳನ್ನ ಹೇಗೆ ಫ್ರಂಟಲ್ಲಿ ಪ್ಲೀಟ್ ಮಾಡ್ಕೊಳ್ತೀವಿ ಅದೇ ರೀತಿಯಾಗಿ ಈಕ್ವಲ್ ಆಗಿ ಜೋಡಿಸ್ಕೊಳ್ತಾ ಬನ್ನಿ. ಎಲ್ಲದೂ ಈಕ್ವಲ್ ಆಗಿದ್ದಾಗ ಜಾಸ್ತಿ ಚಿಕ್ಕದಾಗಿ ಮಾಡ್ಕೊಳ್ಳೋದ್ರಿಂದ ನಮಗೆ ಫ್ರಂಟಲ್ಲಿ ಅಮ್ಮನವರಿಗೆ ತುಂಬಾ ನೆರಿಗೆಗಳು ಕಾಣಿಸುತ್ತೆ. ಆವಾಗ ಉಡಿಸಿದಾಗ ಅದು ಹೈಲೈಟಾಗೆ ಕಾಣುತ್ತೆ. ನೋಡಿ, ಎಲ್ಲದನ್ನು ಈಕ್ವಲ್ ಆಗಿ ಅರೇಂಜ್ ಮಾಡಿಕೊಂಡು ನೀವು ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ಗೆ ಈ ಥರ ಕ್ಲಿಪ್ಪನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ಪ್ಲೀಟ್ಸ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ನೀವು ಅಮ್ಮನವರಿಗೆ ಹೈಲೈಟ್ ಆಗಿರೋ ಕಲರ್ಸ್ನ ತಗೊಳ್ಳೋದ್ರಿಂದ ಸೀರೆ ಉಡಿಸಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ರೈಟ್ ಆಗಿರೋ ಕಲರ್ಸ್ನ ಚಾಯ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಯೆಲ್ಲೋ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ತಗೊಂಡಿದ್ದೀನಿ. ಗೋಲ್ಡ್ ಜರಿ ಇದೆ, ಹಾಗಾಗಿ ಇದು ಅಮ್ಮನವರಿಗೆ ಹೈಲೈಟಾಗಿ ಉಡಿಸಿದಾಗ ಕಾಣಿಸುತ್ತೆ. ನೆಕ್ಸ್ಟ್ ಸೆರಗು ಅಷ್ಟೇ, ನಾನು ಬಾರ್ಡ್ರ್ ಎಷ್ಟಿದೆ ಅಷ್ಟಕ್ಕೆ ತಗೊಂಡು ನೀವು ಪಿನ್ನಿಂದ ಅಡ್ಜಸ್ಟ್ ಮಾಡ್ಕೊಳ್ತಾ ಬನ್ನಿ. ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸಿಂದ ಪಿನ್ ಹಾಕ್ಕೊಳ್ಳಿ, ಎಷ್ಟು ಉದ್ದ ಬೇಕು ಅಂತ ಲೆಂತ್ ನೋಡ್ಕೊಳ್ಳಿ. ನೋಡಿ, ಇವಾಗ ಸೇರಿ ಪ್ಲೀಟ್ಸ್ ಮಾಡೋದು ರೆಡಿಯಾಗಿದೆ. ನೆಕ್ಸ್ಟು ಅದರಲ್ಲೇ ಬಂದಿರುವಂತಹ ಸೀರೆ ಬ್ಲೌಸಿಂದ ಕೈಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಾರ್ಡರು ಕೈಗೆ ಬರೋ ಥರ ನೋಡಿಕೊಂಡು ಎರಡು ಪಿನ್ನಿಂದ ಟೈಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ. ಒಂದು ಬಾರ್ಡರ್ಗೆ ಒಂದು ಕೈ, ಮತ್ತು ಹಾಗೆ ಇನ್ನೊಂದು ಸೈಡ್ ಬಂದಿರೋ ಬಾರ್ಡರ್ಗೆ ಇನ್ನೊಂದು ಕೈನ ಇಟ್ಬಿಟ್ಟು ಸೇಮ್ ಅದೇ ರೀತಿ ಟೈಟಾಗಿ ಎರಡು ಪಿನ್ನಿಂದ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಎರಡು ಕೈಗಳು ಆಯಿತು. ಈಗ ಸ್ವಲ್ಪ ಎತ್ತರವಾಗಿರುವಂತಹ ತಂಬಿಗೆ ತಗೊಂಡು ಅದಕ್ಕೆ ಹಕ್ಕಿನ ಹಾಕಿದ್ದೀನಿ. ಗ್ರಿಪ್ಪಿಗೋಸ್ಕರ ಇನ್ನೊಂದು ಸ್ಟೀಲಿನ ಬಾಕ್ಸ್ನ ತಗೊಂಡಿದ್ದೀನಿ. ಅದ್ರ ಮೇಲ್ಗೆ ತಂಬಿಗೆ ಇಟ್ಬಿಟ್ಟು ನೀವು ಬೇಕಾದರೆ ಪ್ಲಾಸ್ಟರ್ ಸಹ ಹಾಕ್ಬೋದು ಗ್ರಿಪ್ಪಿಗೆ ಬೇಕು ಅಂದರೆ. ಇಲ್ಲ ಅಂದರೆ ಆ ತಂಬಿಗೆಗೂ ನೀವು ಸ್ವಲ್ಪ ಜಾಸ್ತಿ ಹಕ್ಕಿನ ಹಾಕಿಬಿಟ್ಟು ಆ ಪ್ಲಾಸ್ಟರ್ ಇಲ್ಲದಲ್ಲೇ ಸಹ ನೋಡಿ, ಈಗ ಅಡ್ಜಸ್ಟ್ ಮಾಡಿ ಇಟ್ಕೊಂಡಿರುವಂತಹ ಸೀರೆನ ಫಸ್ಟು ಮುಂದೆ ಬಿಟ್ಕೊಳ್ಳಿ. ನಾವು ಟೇಬಲ್ ಸ್ವಲ್ಪ ಹೈಟಲ್ಲಿರೋ ಟೇಬಲ್ ತಗೊಳ್ಳೋದ್ರಿಂದ ಅಮ್ಮನಿಗೆ ಹಾಕುವಂತಹ ಸೀರೆಯ ನೆರಿಗೆಗಳು ನೀಟಾಗಿ ಕಾಣುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಅಗಲವಾಗಿ ನಾವು ಅದನ್ನು ಅರೇಂಜ್ ಮಾಡ್ಕೋಬೋದು. ನೆಕ್ಸ್ಟ್ ನೀವು ಹಾಕಿರುವಂತಹ ಕ್ಲಿಪ್ಸ್ನೆಲ್ಲ ತೆಗೆದುಬಿಡಿ. ಬಟ್ ಮಧ್ಯದಲ್ಲಿ ಸೀರೆ ಪ್ಲೀಟ್ಸ್ಗಳು ಆಚೆ ಈಚೆ ಆಗಬಾರ್ದು ಅಂತ ಸೆಂಟರಲ್ಲಿ ಮಾತ್ರ ಒಂದು ಪಿನ್ನನ್ನು ಹಾಕ್ಕೊಳ್ಳಿ. ನೆಕ್ಸ್ಟು ಒಂದೊಂದೇ ಒಂದೊಂದೇ ನೆರಿಗೆಗಳನ್ನ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಮಾಡಿಟ್ಕೊಂಡಿರುವಂತಹ ಕೈಗಳನ್ನ ಹಾಕಿ ಅದರಲ್ಲಿನೇ ಎರಡೂ ಸೈಡು ದಾರಗಳನ್ನ ಕೊಟ್ಟಿರ್ತಾರೆ. ಒಂದು ಕಡೆ ನೀವು ಅದು ಜರುಗದಿರೋ ಹಾಗೆ ನೋಡಿಕೊಂಡು ದಾರನ ಕಟ್ಕೊಳ್ಳಿ. ಹಾಗೆ ಇನ್ನೊಂದು ಸೈಡಿಗೂ ಸಹ ಅದೇ ಥರ ದಾರ ಕೊಟ್ಟಿರ್ತಾರೆ. ನೀವು ಅಲಂಕಾರ ಮಾಡಬೇಕಾದ್ರೆ ಹೂಗಳು ಹಾರಗಳು ಹಾಕಿದಾಗ ಅದ್ರ ಮೇಲೆ ಭಾರ ಬೀಳೋದ್ರಿಂದ ಕೈಗಳು ಜರುಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ದಾರದಿಂದ ಕಟ್ಕೊಬಿಟ್ರೆ ಈಸಿಲಿ ಅದು ಟೈಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಇದನ್ನು ಮುಂದ್ಗಡೆ ಹಾಕ್ಕೊಂಬಿಟ್ಟು ಬ್ಲೌಸ್ ಪೀಸ್ನ ನೀವು ಅದನ್ನು ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಬಿಡಿ. ನೋಡಿ, ಈ ಥರ ತಗೊಳ್ಳಿ. ತೊಗೊಂಬಿಟ್ಟು ಎರಡು ಪಿನ್ನಿಂದ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಿನ್ನಿಂದ ಅಡ್ಜಸ್ಟ್ ಮಾಡ್ಕೊಳ್ಳೋದ್ರಿಂದ ಅದು ನಮಗೆ ಕವರ್ ಆಗುತ್ತೆ ನೀಟಾಗಿ. ನೆಕ್ಸ್ಟ್ ಸೀರೆಯಲ್ಲಿ ಬಂದಿರುವಂತಹ ನಮಗೆ ಸೆರಗೇನಿದೆ ಅದು ನಮಗೆ ಫ್ರಂಟಲ್ಲಿ ಇದ್ರ ಮೇಲೆ ಬರುತ್ತೆ. ನೋಡಿ, ಪಲ್ಲು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ಫ್ರಂಟಲ್ಲಿ ಹಾಕ್ಕೊಂಬಿಟ್ಟು ಸೇಮ್ ಟ್ರಯಾಂಗಲ್ ಶೇಪಲ್ಲಿ ಎರಡು ಪಿನ್ನಿಂದ ಸ್ವಲ್ಪ ಡಿಸ್ಟೆನ್ಸ್ ನೋಡ್ಕೊಳ್ಳಿ. ನೋಡ್ಕೊಂಬಿಟ್ಟು ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಕೂತ ಮೇಲೆ ಪಿನ್ನಿಂದ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಮ ಹತ್ರ ಯಾವುದೇ ಥರ ಸ್ಯಾರೀದು ಲೇಸ್ ಪಟ್ಟಿ ಇದೆ ಅಲ್ಲ, ನೋಡಿ ಇದು ಸಿಂಪಲ್ ಆಗಿರುವಂಥದ್ದು, ಇದನ್ನಾರು ಹಾಕ್ಕೋಬೋದು ನೀವು. ಅಥವಾ ಗ್ರ್ಯಾಂಡಾಗಿ ಏನಾದ್ರು ಬೇಕು ಅಂದರೆ ಅದನ್ನು ಹಾಕಿ ತೋರಿಸ್ತೀನಿ ನೋಡಿ. ಇದು ಗ್ರ್ಯಾಂಡಾಗಿರುವಂತಹ ಪಟ್ಟಿ. ಇದನ್ನು ಹಾಕಿದಾಗ ನೋಡಿ ಇನ್ನೂ ತುಂಬ ಹೈಲೈಟಾಗಿ ಕಾಣುತ್ತೆ. ಸಿಂಪಲ್ ಆಗಿರುವಂತಹ ಒಂದು ನೆಕ್ ಚೈನ್ ಹಾಕ್ಬಿಡಿ. ನೆಕ್ಸ್ಟ್ ಹಾರ ಮತ್ತು ಹೂಗಳಿಂದ ತುಂಬಾ ಚೆನ್ನಾಗಿ ಅಲಂಕಾರ ಕಾಣ್ತಾ ಇದೆ. ನೀವು ಎರಡೂ ಕಡೆ ದೀಪಗಳನ್ನ ಇಟ್ಟು ಇನ್ನೂ ಅಲಂಕಾರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. Thank you for watching my video.